ಸ್ಟಾರ್ಟ್.
ನಮಸ್ತೆ, ನಾನು ಇವತ್ತು ಬುಕ್ಗೆ ರ್ಯಾಪರ್ ಹಾಕೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರುವ ವಸ್ತುಗಳು stapler pin, scissor, binding, books ಮತ್ತು ಲೇಬಲ್. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಮೊದಲು ಇಷ್ಟು ಹಾಸ್ಕೋಬೇಕು. ಬುಕ್ ತಗೊಂಡು ಇಷ್ಟದ ಗ್ಯಾಪ್ ಇಟ್ಕೊಬೇಕು.
1.5 ಇಂಚು.
1.5 ಇಂಚ್ ಗ್ಯಾಪ್ ಇಟ್ಕೊಬೇಕು. ಈ ಕಡೆ 1.5 ಇಂಚ್ ಗ್ಯಾಪ್ ಇಟ್ಕೊಂಡು ಇಷ್ಟು ಕಟ್ ಮಾಡ್ಕೋಬೇಕು. ಮೇಲ್ಗಡೆ ಗ್ಯಾಪ್ ಇರೋದನ್ನ ಈಗ ಫೋಲ್ಡ್ ಮಾಡಿಕೊಂಡು ಹೀಗೆ ಮಾಡ್ಕೋಬೇಕು.
ಅಮ್ಮ ನೋಡ್ಕೊಳ್ಳ.
ಹೀಗೆ ಮಾಡಿಕೊಂಡು ಹೀಗೆ ಫೋಲ್ಡ್ ಮಾಡಿಕೊಂಡು ಬುಕ್ ಎಡ್ಜ್ನ ಹೀಗೆ ಎತ್ತಿ ಅದರೊಳಗಡೆ ಸೇರಿಸ್ಬೇಕು. ಹೀಗೆ ಹೀಗಾಕಿ ಹಿಂಗೆ ಸೇರಿಸಿ ಆಮೇಲೆ ಹಿಂದೆಗಡೆನೂ ಈ ಥರ ಕ್ಲೀನಾಗಿ ಕುತ್ಕೊಳ್ಳೋ ಥರ ಮೇಲ್ಗಡೆ ಮಾಡ್ಕೊಬೇಕು. ಗ್ಯಾಪ್ ಬಂದರೆ ಅದು ಬುಕ್ಕು ನೀಟಾಗಿ ಬರಲ್ಲ. ನೀಟಾಗಿ ಹೀಗೆ ಮಾಡಿಕೊಂಡು ಹಿಂದೆಗಡೆ ಮೇಲ್ಗಡೆ ಮಾಡಿರೋ ಥರ ಹಿಂದೆಗಡೆನೂ ಫೋಲ್ಡ್ ಮಾಡಿಕೊಂಡು ಹೀಗೆ ಫೋಲ್ಡ್ ಮಾಡಿಕೊಂಡು ಅದನ್ನು ಮೇಲ್ಗಡೆ ಮಾಡಿರೋ ಹಾಗೆ ಕೆಳಗಡೆನೂ ಎತ್ತಿ ಸಿಗಿಸ್ಕೊಳ್ಬೇಕು. ಹೀಗೆ ಎತ್ತಿಬಿಟ್ಟು ಅದನ್ನು ಒಳಗಡೆ ಹಾಕಿ ಸೇರಿಸ್ಕೋಬೇಕು. ಮೇಲ್ಗಡೆ ನೀಟಾಗಿ ಹೆಂಗೆ ನಾವು ಕ್ಲೀನಾಗಿ ಗ್ಯಾಪ್ ಬರ್ದಂಗೆ ಸಿಗಿಸ್ಕೊಂಡ್ವೋ ಆ ಥರ ಸಿಗಿಸ್ಕೊಳ್ಬೇಕು. ನೋಡಿ ಹೀಗೆ, ನೋಡಿ ಹೀಗೆ ಫೋಲ್ಡ್ ಮಾಡಿ ಸಿಗಿಸ್ಕೊಳ್ಬೇಕು ಕ್ಲೀನಾಗಿ, ಅಡ್ಡದಿಡ್ಡಿ ಆಗದೆ ಇದ್ದಂಗೆ. ನೆಕ್ಸ್ಟು ಕ್ಲೀನಾಗಿ ಇಷ್ಟು ಇಂಚ್ ಬರುತ್ತೆ, 1.5 ಇಂಚ್ ಆ ಕಡೆ 1.5 ಇಂಚ್ ಬರೋ ಹಂಗೆ ಮಾಡಿಕೊಂಡು ನೋಡಿ ಈಗ ಈ ಕಡೆ ತಿರುಗಿಸ್ಕೊಂಡು ಅಲ್ಲಿ ಫೋಲ್ಡ್ ಮಾಡ್ಕೊಂಡು ಕ್ಲೀನಾಗಿ ಫೋಲ್ಡ್ ಮಾಡಿಕೊಂಡು ಈ ಕಡೆನೂ ಫೋಲ್ಡ್ ಮಾಡಿಕೊಂಡು ಮಧ್ಯದಲ್ಲಿ ಮಧ್ಯದಲ್ಲಿ ಹೀಗೆ ಫೋಲ್ಡ್ ಮಾಡಿಕೊಂಡು ಕ್ಲೀನಾಗಿ ಮಾಡ್ಕೋಬೇಕು. ಮಾಡಿಕೊಂಡು ಅಲ್ಲಿಗೆ ಒಂದು ಪಿನ್ ಹೊಡಿಬೇಕು. ಪಿನ್ ಹೊಡೆದ್ಬಿಟ್ಟು ಈ ಕಡೆನೂ ಕ್ಲೀನಾಗಿ ಫೋಲ್ಡ್ ಮಾಡಿಕೊಂಡು ಹೀಗೆ ಪಿನ್ ಹೊಡ್ಕೊಬೇಕು. ಕ್ಲೀನಾಗಿ ಹೀಗೆ ಪಿನ್ ಹೊಡ್ಕೊಂಡು ಆಮೇಲೆ ಎಡ್ಜಲ್ಲೆಲ್ಲ ಗ್ಯಾಪ್ ಇಟ್ಟಿರೋ ಕಡೆ ಮಾಡಿಕೊಂಡು ಕ್ಲೀನಾಗಿ ಮಾಡಿಕೊಂಡು ನೋಡಿ ಹಾಗೆ ಆಗಿದೆ. ನೆಕ್ಸ್ಟು ಅದಕ್ಕೆ ಬೈಂಡ್ ಹಾಕ್ತೀವಿ, ಅಂದರೆ ಲೇಬಲ್ ಹಾಕಿ ಹೆಸರು ಬರೆಯೋದು.